ಎಲ್ರಿಗೂ ಕೂಡ ಗುಡ್ ಮಾರ್ನಿಂಗ್ ಮೊದಲನೇದಾಗಿ. ಸೊ ಇವತ್ತು ತುಂಬ ಜನಕ್ಕೆ ಒಂದು ಡೌಟ್ ಇರುತ್ತೆ, ಅದನ್ನು ಕ್ಲಿಯರ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಅಂದರೆ ತುಂಬ ಜನರ ಒಂದು ಚಾನಲಲ್ಲಿ youtube monetization ಆನ್ ಆಗಿರುತ್ತೆ. ಯೂಟ್ಯೂಬಲ್ಲಿ ನೀವು ದುಡ್ಡು ಮಾಡ್ತಾ ಇರ್ತೀರಾ. youtube monetization ಆನ್ ಆದಮೇಲೆ ನೀವು ಚಾನಲಲ್ಲಿ ಹಾಕಿರ್ತೀರಲ್ಲ ವೀಡಿಯೋಸ್ಗಳನ್ನ, ಆ ವೀಡಿಯೋಸ್ಗಳನ್ನ ಏನಾದರೂ ಡಿಲೀಟ್ ಮಾಡಿದ್ರೆ ಚಾನಲ್ಗೆ ಏನಾದರೂ ಪ್ರಾಬ್ಲಮ್ ಆಗುತ್ತಾ, ಚಾನಲ್ ಗ್ರೋತ್ ಆಗಲ್ವಾ, ಆ್ಯಂಡ್ ಅದ್ರ ಜೊತೆಗೆ ಚಾನಲ್ ಮಾನಿಟೈಸ್ ಆಗಿರುತ್ತಲ್ಲ ಅದು demonetize ಮಾಡಿಬಿಡ್ತಾರಾ ಅನ್ನುವಂಥ ಡೌಟು ತುಂಬ ಜನಕ್ಕಿದೆ. ಅದನ್ನು ಕ್ಲಿಯರ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ನೀವೇನಾದರೂ ಯೂಟ್ಯೂಬಲ್ಲಿ ಮಾನಿಟೈಸೇಷನ್ ಆನ್ ಆದಮೇಲೆ ನೀವೇನಾದರೂ ಇದನ್ನು ಮಾಡ್ತೀರಾ ಅಂತಂದರೆ ಈ ಒಂದು ವಿಡಿಯೋನ ಪೂರ್ತಿ ನೋಡಿ, ನಾನು ನಿಮಗೆ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ಏನು ಎಫೆಕ್ಟ್ ಆಗುತ್ತೆ ಅಂತ. ಓಕೆ, ಸೊ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನಿಮ್ಮೆಲ್ಲರಿಗೂ ಗೊತ್ತಿರೋಂಗೆ ನಾನು ನಿಮ್ಮ lucky Likesh Yash. ಸೊ ಫಸ್ಟ್ನೇದಾಗಿ ನಮ್ಮ ಒಂದು ಚಾನಲ್ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ನೋಡ್ತಾರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಆ್ಯಂಡ್ ಆದಷ್ಟು ಎಲ್ಲರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗಳು ಯೂಟ್ಯೂಬರ್ಸ್ ಇತ್ತು ಅಂತಂದರೆ. ಓಕೆ, ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಓಕೆ ಗೈಸ್, ತುಂಬ ಜನಕ್ಕೆ ಗೊತ್ತಿರೋಂಗೆ ಯೂಟ್ಯೂಬಲ್ಲಿ ದುಡ್ಡನ್ನು ನೀವು ಮಾಡಬೇಕು ಅಂತಂದರೆ ಒಂದು ಸಾವಿರ ಸಬ್ಸ್ಕ್ರೈಬರ್ಸು ನಾಲ್ಕು ಸಾವಿರ ಅವರ್ಸ್ ವಾಚ್ ಟೈಮ್ನ ನೀವು ಕಂಪ್ಲೀಟ್ ಮಾಡಬೇಕು. ಅದಾದಮೇಲೆ ನೀವು ಮಾನಿಟೈಸೇಷನ್ಗೆ ಅಪ್ಲೈ ಮಾಡಬೇಕು. ಅದು ಅಪ್ಲೈ ಮಾಡಿ ಆನ್ ಆಯಿತು ಅಂತಂದರೆ ನಿಮಗೆ ಯೂಟ್ಯೂಬಿಂದ ದುಡ್ಡು ಬರೋದಕ್ಕೆ ಶುರು ಆಗುತ್ತೆ. ಇಲ್ಲಿ ತುಂಬ ಜನಕ್ಕೆ ಒಂದು ಡೌಟ್ ಇದೆ, ಏನು ಅಂತಂದರೆ ನಾವಿವಾಗ ಒಂದು ಸಾವಿರ ಸಬ್ಸ್ಕ್ರೈಬರ್ಸು ನಾಲ್ಕು ಸಾವಿರ ಅವರ್ಸ್ ವಾಚ್ ಟೈಮ್ನ ಯಾವುದೋ ವೀಡಿಯೋಸ್ಗಳನ್ನ ಹಾಕೊಂಡು ಕಂಪ್ಲೀಟ್ ಮಾಡಿರ್ತೀವಿ. ನಮಗೆ ಮಾನಿಟೈಸೇಷನ್ ಆನ್ ಆದಮೇಲೆ ಆ ಎಲ್ಲ ವೀಡಿಯೋನ ಡಿಲೀಟ್ ಮಾಡಿದ್ರೆ ಆಟೋಮೆಟಿಕಲಿ ವಾಚ್ ಟೈಮ್ ಡಿಲೀಟ್ ಆಗುತ್ತೆ ಅಲ್ವಾ? ಸೊ ನಿಮ್ಗೆ ಗೊತ್ತಿರುತ್ತೆ, ವ್ಯೂಸು ಕೂಡ ಡಿಲೀಟ್ ಆಗುತ್ತೆ ನಿಮ್ಮ ಒಂದು ಚಾನಲಿಂದ. ಆವಾಗ ನಿಮ್ಮ ಒಂದು ಚಾನಲ್ ಏನಾದರೂ demonetize ಮಾಡಿಬಿಡ್ತಾರಾ ಅಂತ ತುಂಬ ಜನಕ್ಕೆ ಡೌಟು. ಅಂತಂದರೆ demonetize ಅಂತಂದರೆ ಮಾನಿಟೈಸ್ ಆಗಿರೋದನ್ನು ತೆಗೆದು ಹಾಕ್ಬಿಟ್ಟು ಬಿಟ್ಬಿಡ್ತಾರೆ. ಆವಾಗ ನೀವು ಮತ್ತೆ ನೀವು ಒಂದು ಸಾವಿರ ಸಬ್ಸ್ಕ್ರೈಬರ್ಸು ನಾಲ್ಕು ಸಾವಿರ ಅವರ್ಸ್ ವಾಚ್ ಟೈಮ್ ಕಂಪ್ಲೀಟ್ ಮಾಡಿ ಮತ್ತೆ ನೀವು ಯೂಟ್ಯೂಬಲ್ಲಿ ದುಡ್ಡು ಮಾಡೋದಕ್ಕೆ ಮತ್ತೆ ನೀವು ಅಪ್ಲೈ ಮಾಡಿ ಮಾನಿಟೈಸೇಷನ್ ಆನ್ ಮಾಡ್ಕೋಬೇಕಾ ಅನ್ನೋದು ತುಂಬ ಜನಕ್ಕೆ ಡೌಟು. ಇದಕ್ಕೆ ಉತ್ತರ ಫಸ್ಟೇ ಕೊಟ್ಬಿಡ್ತೀನಿ ನಾನು ನಿಮಗೆ, ಆ ಥರ ಏನು ಪ್ರಾಬ್ಲಮ್ ಆಗೋದಿಲ್ಲ. ಬಟ್ ಇಲ್ಲಿ ಒಂದು ಒಂದು ಪ್ರಾಬ್ಲಮ್ ಆಗುತ್ತೆ. ಯಾವ ಥರ ಪ್ರಾಬ್ಲಮ್ ಅಂತ ಹೇಳ್ತೀನಿ ನೋಡಿ. ನೀವು ಮಾನಿಟೈಸ್ ಆದಮೇಲೆ ನಿಮ್ಮ ಚಾನಲ್ಲು ವೀಡಿಯೋಸ್ಗಳನ್ನ ಡಿಲೀಟ್ ಮಾಡಿ ಏನೇ ಮಾಡಿದ್ರೂ ಕೂಡ ನಿಮ್ಮ ಚಾನಲ್ಲು demonetize ಆಗೋದಿಲ್ಲ, ಆಯಿತಾ? ಬಟ್ ನಿಮ್ಮ ಒಂದು ಚಾನಲ್ ಯಾವಾಗ demonetize ಆಗುತ್ತೆ ಅಂತಂದರೆ, ನೀವೇನಾದರೂ ನಿಮ್ಮ ಒಂದು ಚಾನಲಲ್ಲಿ ಆರು ತಿಂಗಳು ಒಂದು ವೀಡಿಯೋಸ್ಗಳನ್ನ ನೀವು ಹಾಕೇ ಇಲ್ಲ ಅಂತಂದರೆ, ಆರು ತಿಂಗಳು ನೆನಪಲ್ಲಿ ಇಟ್ಕೊಳ್ಳಿ, ಒಂದು ವೀಡಿಯೋನು ನೀವು ಅಪ್ಲೋಡ್ ಮಾಡಿಲ್ಲ ನಿಮ್ಮ ಚಾನಲಲ್ಲಿ. ಆಮೇಲೆ ನೀವು ಕಮ್ಯುನಿಟಿ ಪೋಸ್ಟ್ ಅಂತ ಬರುತ್ತೆ, ನಾನು ಕಮ್ಯುನಿಟಿ ಪೋಸ್ಟ್ಗಳನ್ನ ಹಾಕ್ತಾ ಇರ್ತೀನಿ, ಫೋಟೋಸ್ಗಳು ಮತ್ತು ಪೋಲು ಗೀಲು ಅವು ಇವು ಮಾಡ್ತಾ ಇರ್ತೀನಿ. ಅದನ್ನು ಕೂಡ ನೀವು ಆರು ತಿಂಗಳಲ್ಲಿ ಒಂದು ಸಲನೂ ಕೂಡ ನೀವು ಅದನ್ನು ಮಾಡಲಿಲ್ಲ ಅಂದರೆ ಆವಾಗ ನಿಮ್ಮ ಒಂದು ಚಾನಲಲ್ಲಿ demonetize ಆಗುತ್ತೆ, ಆಯಿತಾ? ನೀವು ಮತ್ತೆ ನೀವು ಮಾನಿಟೈಸೇಷನ್ಗೆ ಅಪ್ಲೈ ಮಾಡಬೇಕಾದಂಥ ಪರಿಸ್ಥಿತಿ ಬರುತ್ತೆ, ಆಯಿತಾ? ಇದು ಒಂದು. ಆಮೇಲೆ ವೀಡಿಯೋಸ್ಗಳನ್ನ ಎಲ್ಲ ವೀಡಿಯೋಸ್ಗಳನ್ನ ನಾವು ಡಿಲೀಟ್ ಮಾಡೋದ್ರಿಂದ ನಮ್ಮ ಚಾನಲ್ಗೆ ಏನಾದರೂ ಪ್ರಾಬ್ಲಮ್ ಆಗುತ್ತಾ ಅಂತ ನೀವು ನನ್ನ ಕೇಳಿದ್ರೆ ಖಂಡಿತವಾಗ್ಲೂ ಪ್ರಾಬ್ಲಮ್ ಆಗುತ್ತೆ. ಯಾವ ಥರ ಪ್ರಾಬ್ಲಮ್ ಅಂತಂದರೆ ರೀಚ್ ಪ್ರಾಬ್ಲಮ್ ಆಗುತ್ತೆ. ಸೊ ನೀವು ಯಾವಾಗ ವೀಡಿಯೋಸ್ಗಳು ಅಪ್ಲೋಡ್ ಮಾಡಿರೋದನ್ನು ಡಿಲೀಟ್ ಮಾಡ್ತೀರೋ ಆವಾಗ ನಿಮ್ಮ ಒಂದು ವೀಡಿಯೋಸ್ಗಳನ್ನ ಸರ್ಚ್ ಆಪ್ಷನಲ್ಲಿ ಜಾಸ್ತಿ ತೋರಿಸೋದಿಲ್ಲ ಯೂಟ್ಯೂಬ್ ಅವರು. ಆಮೇಲೆ ಬ್ರೌಸ್ ಫೀಚರ್ ಅಂತ ಬರುತ್ತೆ. ಬ್ರೌಸ್ ಫೀಚರ್ ಅಂತಂದರೆ ನೀವು ಯೂಟ್ಯೂಬ್ನ ತೆಗೆದು ನೀವು ನೋಡಬೇಕಾದ್ರೆ ವೀಡಿಯೋಸ್ಗಳು ಬರ್ತಾವಲ್ಲ, ಅದನ್ನು ನಾವು ಬ್ರೌಸ್ ಫೀಚರ್ ಅಂತ ಹೇಳ್ತೀವಿ. ಸೊ ಅಲ್ಲಿ ನಿಮ್ಮ ವೀಡಿಯೋಸ್ಗಳನ್ನ ಯೂಟ್ಯೂಬ್ ಅವರು ಪ್ರಮೋಟ್ ಮಾಡಲ್ಲ ಒಂದು, ಆಯಿತಾ. ಇನ್ನೊಂದು, ನೋಟಿಫಿಕೇಷನ್ ಕಳಿಸಲ್ಲ. ನೀವು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ ನೋಟಿಫಿಕೇಷನ್ ಆನ್ ಮಾಡ್ಕೊಂಡಿರ್ತಾರಲ್ಲ ಇವು ವ್ಯೂವರ್ಸ್ಗಳು, ಆ ನೋಟಿಫಿಕೇಷನ್ನ ವ್ಯೂವರ್ಸ್ಗಳಿಗೆ ಕಳಿಸಲ್ಲ ಯೂಟ್ಯೂಬು, ಸ್ಟಾಪ್ ಮಾಡಿಬಿಡುತ್ತೆ. ಅರ್ಥ ಆಯ್ತಾ? ಸೊ ಹಾಗಾಗಿ ನಾನು ನಿಮಗೆ ಸಜೆಸ್ಟ್ ಮಾಡೋದೇನು ಅಂತಂದರೆ, ಯೂಟ್ಯೂಬಲ್ಲಿ ಅಪ್ಲೋಡ್ ಆಗಿರುವಂಥ ವೀಡಿಯೋಸ್ಗಳನ್ನ ಆದಷ್ಟು ಡಿಲೀಟ್ ಮಾಡೋಕ್ಕೆ ಹೋಗಬೇಡಿ. ಡಿಲೀಟ್ ಮಾಡಿದ್ರೆ ನಿಮ್ಮ ಒಂದು ಚಾನಲ್ ಹೆಲ್ತು ಕಮ್ಮಿ ಆದಂಗೆ, ಆಯಿತಾ. ಸೊ ತುಂಬ ಜನ ರೀಚ್ ಆಗ್ತಾಯಿಲ್ಲ ಅಂತಂದರೆ ಡಿಲೀಟ್ ಮಾಡ್ಕೋ ಡಿಲೀಟ್ ಮಾಡ್ಕೋ ಅಂತ ಸಜೆಷನ್ಸ್ ಕೊಡ್ತಾ ಇರ್ತಾರೆ. ನೆವರ್, ಆಯಿತಾ. ಆ ತಪ್ಪು ನೀವು ಮಾಡಲೇಬಾರ್ದು. ಯಾಕೆ ಅಂತಂದರೆ ನೀವು ಬಂದು ಏನೋ ಒಂದು ಅಪ್ಲೋಡ್ ಮಾಡಿರ್ತೀರ, ಅದು ಸಿಸ್ಟಮ್ ಕ್ಯಾಚ್ ಮಾಡ್ಕೊಂಡಿರುತ್ತೆ, ಈ ಥರ ಒಂದು ಚಾನಲ್ ಇದು ಗ್ರೋತ್ ಅಂತ. ಅದೇ ನಿಮ್ಮ ಸ್ಟ್ರೆಂತು ಆ್ಯಕ್ಚುಲಿ, ಆಯಿತಾ. ನೀವು ಬದುಕಿದ್ದೀರಾ ಸತ್ತಿದ್ದೀರಾ ಅನ್ನೋದೇ ನಿಮ್ಮ ವೀಡಿಯೋಸ್ಗಳೇ ಆ್ಯಕ್ಚುಲಿ, ಅದೇ ನಿಮ್ಮನ್ನು ತೋರಿಸೋದು. ಈಗ ನಾವು ನಮ್ಮ ಲೈಫಲ್ಲಿ ನಮ್ಗೆ ಹೆಲ್ತು ಇಂಪಾರ್ಟೆಂಟು. ನಮ್ಮ ನನ್ನ ನನಗೀಗ ಎದೆ ಬಡಿತ ಬಡ್ಕತೈತೆ ಇಲ್ಲಿ, ಆಯಿತಾ, ಹಾರ್ಟ್ ಬೀಟ್ ನಡೀತಾ ಇರುತ್ತೆ. ಸೊ ಅದ್ರ ಮೇಲೆ ನನ್ನ ಲೈಫ್ ನಿಂತಿರುತ್ತೆ. ಹಾಗೆ ಯೂಟ್ಯೂಬಲ್ಲಿ ಅಷ್ಟೇ, ಯೂಟ್ಯೂಬಲ್ಲಿ ನಮ್ದು ಏನಂತಂದರೆ ಟೆಕ್ನಿಕಲಿ ನಾವು ಏನು ವೀಡಿಯೋಸ್ಗಳು ಅಪ್ಲೋಡ್ ಮಾಡಿದ್ದೀವಿ ಅದೇ ನಮ್ಮ ಲೈಫು, ಅದೇ ನಮ್ಮ ಆರ್ಟು ಆ್ಯಕ್ಚುಲಿ, ಆಯಿತಾ. ಇಷ್ಟನ್ನು ಸೆನ್ಸ್ ಮಾಡ್ಕೊಬಿಟ್ರೆ ನೀವು ಯೂಟ್ಯೂಬಲ್ಲಿ ಯಾವುದೇ ವೀಡಿಯೋನ ಡಿಲೀಟ್ ಮಾಡೋದಕ್ಕೆ ಹೋಗಲ್ಲ. ವ್ಯೂಸ್ ಬಗ್ಗೆ ತಲೆ ಕೆಡ್ಸ್ಕೊಬಿಡಿ. ವ್ಯೂಸ್ ಬಂದಿಲ್ಲ ಅಂದರೂ ವೀಡಿಯೋನ ಹಂಗೆ ಬಿಟ್ಬಿಡಿ, ಆಯಿತಾ. ನೀವು ಯಾವಾಗ ಡಿಲೀಟ್ ಮಾಡಬೇಕು ಅಂತಂದರೆ ಏನಾದರೂ ಕಾಪಿರೈಟ್ ಇಶ್ಯೂ ಬರುತ್ತೆ ಅನ್ನೋ ಭಯ ಇತ್ತು ಅಂತಂದರೆ ಮಾತ್ರ ಆ ವಿಡಿಯೋನ ನೀವು ಡಿಲೀಟ್ ಮಾಡಬೇಕು, ಇಲ್ಲಾಂದರೆ ಮಾಡಬೇಡಿ. ಓಕೆ, ಸೊ ಇದಿಷ್ಟು ಕತೆ ನೀಟಾಗಿ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ, ಯೂಟ್ಯೂಬ್ ವಿಡಿಯೋ ಡಿಲೀಟ್ ಮಾಡೋದ್ರಿಂದ ಏನೇನಾಗುತ್ತೆ ಅಂತ. ಸೊ ಎಲ್ರಿಗೂ ಕೂಡ ಆದಷ್ಟು ಶೇರ್ ಮಾಡಿ ಆ್ಯಂಡ್ ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Love you all guys.